ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಉಮಾ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಜಲದಾನ, ಜಲಾಶಯದ ನಿರ್ಮಾಣ, ವೃಕ್ಷಾರೋಪಣ, ಸತ್ಯಭಾಷಣ ಮತ್ತು ತಪಸ್ಸಿನ ಮಹಿಮೆ ಇವುಗಳನ್ನು ತಿಳಿಯಲಿದ್ದೇವೆ. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸಮುನಿಗಳೇ, ಜಲದಾನವು ಎಲ್ಲಕ್ಕಿಂತ ಶ್ರೇಷ್ಠವಾಗಿದೆ. ಅದು ಎಲ್ಲ ದಾನಗಳಲ್ಲೇ ಉತ್ತಮ, ಸದಾ ಉತ್ತಮವಾಗಿದೆ. ಏಕೆಂದರೆ ಜಲವು ಎಲ್ಲ ಜೀವ ಸಮುದಾಯಕ್ಕೆ ತೃಪ್ತಿಗೊಳಿಸುವ ಜೀವನ ಎಂದು ಹೇಳಲಾಗಿದೆ. ಅದಕ್ಕಾಗಿ ತುಂಬು ಸ್ನೇಹದಿಂದ ಅನಿವಾರ್ಯವಾಗಿ ಅರವಟ್ಟಿಗೆಯನ್ನಿಟ್ಟು ಇತರರಿಗೆ ನೀರು ಕುಡಿಸಬೇಕು. ಜಲಾಶಯದ ನಿರ್ಮಾಣವು ಈ ಲೋಕ ಮತ್ತು ಪರಲೋಕದಲ್ಲಿಯೂ ಮಹಾ ಆನಂದದ ಪ್ರಾಪ್ತಿ ಮಾಡಿಸುವುದಾಗಿದೆ. ಇದು ತ್ರಿವಾರ ಸತ್ಯವಾಗಿದೆ, ಇದರಲ್ಲಿ ಸಂಶಯವೇ ಇಲ್ಲ. ಅದಕ್ಕಾಗಿ ಮನುಷ್ಯರು ಬಾವಿ ಕೆರೆಗಳನ್ನು ನಿರ್ಮಿಸಬೇಕು. ಬಾವಿಯಲ್ಲಿ ನೀರು ಬಂದಾಗ ಪಾಪಿ ಪುರುಷರ ಪಾಪ ಕರ್ಮದ ಅರ್ಧ ಭಾಗವು ಕಳೆದು ಬಿಡುತ್ತದೆ. ಸತ್ಕರ್ಮದಲ್ಲಿ ತೊಡಗಿರುವ ಮನುಷ್ಯರ ಸಮಸ್ತ ಪಾಪಗಳನ್ನು ಅದು ಪರಿಹರಿಸುತ್ತದೆ. ಅಗೆಸಿದ ಜಲಾಶಯದಲ್ಲಿ ಗೋವು, ಬ್ರಾಹ್ಮಣರು, ಸಾಧು ಸತ್ಪುರುಷರು ಸದಾ ನೀರು ಕುಡಿಯುತ್ತಾರಾದರೆ ಅವನು ತನ್ನ ಇಡೀ ವಂಶವನ್ನೇ ಉದ್ಧರಿಸಿ ಬಿಡುತ್ತಾನೆ. ಯಾರ ಜಲಾಶಯದಲ್ಲಿ ಬೇಸಿಗೆಯಲ್ಲಿಯೂ ನೀರು ಆರುವುದಿಲ್ಲವೋ ಅವನು ಎಂದಿಗೂ ದುರ್ಗಮ ಹಾಗೂ ವಿಷಮ ಸಂಕಟದಲ್ಲಿ ಬೀಳುವುದಿಲ್ಲ. ಯಾರ ಕೊಳದಲ್ಲಿ ಕೇವಲ ಮಳೆಗಾಲದಲ್ಲೇ ನೀರು ಇರುವುದೋ ಅವನಿಗೆ ಪ್ರತಿದಿನ ಅಗ್ನಿಹೋತ್ರ ಮಾಡಿದ ಫಲವು ದೊರೆಯುತ್ತದೆ ಎಂಬುದು ಬ್ರಹ್ಮದೇವರ ಮಾತಾಗಿದೆ. ಯಾರ ಕೆರೆಯಲ್ಲಿ ಶರತ್ಕಾಲದವರೆಗೆ ನೀರು ನಿಂತರೆ ಅವನಿಗೆ ಸಾವಿರ ಗೋದಾನದ ಫಲವೂ ಸಿಗುವುದು, ಇದರಲ್ಲಿ ಸಂಶಯವೇ ಇಲ್ಲ. ಯಾರ ಕೆರೆಯಲ್ಲಿ ಹೇಮಂತ ಶಿಶಿರದವರೆಗೆ ನೀರು ಇದ್ದರೆ ಅವನು ಬಹಳಷ್ಟು ಸುವರ್ಣ ಮುದ್ರೆಗಳ ದಕ್ಷಿಣೆಯಿಂದ ಕೂಡಿದ ಯಜ್ಞದ ಫಲವನ್ನು ಹೊಂದುವನು. ಯಾರ ಸರೋವರದಲ್ಲಿ ವಸಂತ ಮತ್ತು ಗ್ರೀಷ್ಮಕಾಲದವರೆಗೆ ನೀರು ಉಳಿಯುವುದಾದರೆ ಅವನಿಗೆ ಅತಿರಾತ್ರ ಮತ್ತು ಅಶ್ವಮೇಧ ಯಜ್ಞಗಳ ಫಲವೂ ಸಿಗುವುದು. ಹೀಗೆ ಜ್ಞಾನಿಗಳಾದ ಮಹಾತ್ಮರ ವಚನವಾಗಿದೆ. ಮುನಿವರ್ಯ ವ್ಯಾಸರೇ, ಜೀವಿಗಳಿಗೆ ತೃಪ್ತಿಯನ್ನು ಕೊಡುವ ಜಲಾಶಯದ ನಿರ್ಮಾಣದ ಫಲವನ್ನು ವರ್ಣಿಸಲಾಯಿತು. ಇನ್ನು ಮರಗಳನ್ನು ನೆಡುವುದರಲ್ಲಿರುವ ಗುಣ ಫಲಗಳನ್ನು ವರ್ಣಿಸುವೆನು, ಕೇಳಿರಿ. ಯಾರು ಬರಡಾದ ಭೂಮಿಯಲ್ಲಿ ದುರ್ಗಮ ಸ್ಥಾನಗಳಲ್ಲಿ ಮರಗಳನ್ನು ನೆಡುವನು ಅವನು ತನ್ನ ಕಳೆದು ಹೋದ ಮತ್ತು ಮುಂದೆ ಆಗುವ ತಲೆಮಾರುಗಳನ್ನು ಉದ್ಧರಿಸಿ ಬಿಡುವನು. ಅದಕ್ಕಾಗಿ ಅವಶ್ಯವಾಗಿ ವೃಕ್ಷಗಳನ್ನು ಬೆಳೆಸಬೇಕು.
ಇವು ವೃಕ್ಷಗಳನ್ನು ಬೆಳೆಸುವವನ ಪುತ್ರರಾಗುತ್ತಾರೆ, ಇದರಲ್ಲಿ ಸಂಶಯವೇ ಇಲ್ಲ. ಮರಗಳನ್ನು ನೆಡುವ ಮನುಷ್ಯರು ಪರಲೋಕಕ್ಕೆ ಹೋದಾಗ ಅಕ್ಷಯ ಲೋಕಗಳನ್ನು ಪಡೆಯುತ್ತಾರೆ. ಕೊಳವನ್ನು ಅಗೆಸುವ, ವೃಕ್ಷಗಳನ್ನು ನೆಡುವ, ಯಜ್ಞ ಮಾಡುವ ದ್ವಿಜರು ಹಾಗೂ ಇತರ ಸತ್ಯವಾದಿ ಪುರುಷರು ಸ್ವರ್ಗದಿಂದ ಎಂದೂ ಪತನರಾಗುವುದಿಲ್ಲ. ಸತ್ಯವೇ ಪರಬ್ರಹ್ಮವಾಗಿದೆ, ಸತ್ಯವೇ ಪರಮ ತಪಸ್ಸಾಗಿದೆ, ಸತ್ಯವೇ ಶ್ರೇಷ್ಠ ಯಜ್ಞವಾಗಿದೆ, ಸತ್ಯವೇ ಪರಮೋತ್ತಮ ಶಾಸ್ತ್ರಜ್ಞಾನವಾಗಿದೆ. ಮಲಗಿರುವ ಪುರುಷನಲ್ಲಿ ಸತ್ಯವೇ ಎಚ್ಚರವಾಗಿರುತ್ತದೆ. ಸತ್ಯವೇ ಪರಮ ಪದವಾಗಿದ್ದು ಸತ್ಯದಿಂದಲೇ ಪೃಥಿವಿಯು ನಿಂತಿದೆ. ಸತ್ಯದಲ್ಲೇ ಎಲ್ಲವೂ ಪ್ರತಿಷ್ಠಿತವಾಗಿದೆ. ತಪಸ್ಸು, ಯಜ್ಞ, ಪುಣ್ಯ, ದೇವತೆ, ಋಷಿ, ಪಿತೃಗಳ ಪೂಜೆ, ಜಲ, ವಿದ್ಯೆ ಇವೆಲ್ಲವೂ ಸತ್ಯವನ್ನೇ ಅವಲಂಬಿಸಿವೆ. ಎಲ್ಲರ ಆಧಾರ ಸತ್ಯವೇ ಆಗಿದೆ. ಸತ್ಯವೇ ಯಜ್ಞ, ತಪಸ್ಸು, ದಾನ, ಮಂತ್ರ, ಸರಸ್ವತಿ ದೇವಿ ಹಾಗೂ ಬ್ರಹ್ಮಚರ್ಯವಾಗಿದೆ. ಓಂಕಾರವು ಸತ್ಯ ರೂಪವೇ ಆಗಿದೆ. ಸತ್ಯದಿಂದಲೇ ಗಾಳಿ ಬೀಸುತ್ತಿದೆ, ಸತ್ಯದಿಂದಲೇ ಸೂರ್ಯನು ಬೆಳಗುತ್ತಾನೆ, ಸತ್ಯದಿಂದಲೇ ಬೆಂಕಿಯು ಉರಿಯುತ್ತದೆ ಹಾಗೂ ಸತ್ಯದಿಂದಲೇ ಸ್ವರ್ಗವು ನೆಲೆ ನಿಂತಿದೆ. ಲೋಕದಲ್ಲಿ ಸಮಸ್ತ ವೇದಗಳ ಪಾಲನೆ ಹಾಗೂ ಸಂಪೂರ್ಣ ತೀರ್ಥಗಳ ಸ್ನಾನ ಕೇವಲ ಸತ್ಯದಿಂದಲೇ ಸುಲಭವಾಗುತ್ತದೆ. ಸತ್ಯದಿಂದಲೇ ಎಲ್ಲವೂ ಪ್ರಾಪ್ತವಾಗುತ್ತದೆ, ಇದರಲ್ಲಿ ಸಂಶಯವೇ ಇಲ್ಲ. ಒಂದು ಸಾವಿರ ಅಶ್ವಮೇಧಗಳನ್ನು ಮತ್ತು ಲಕ್ಷಾವಧಿ ಯಜ್ಞಗಳನ್ನು ತಕ್ಕಡಿಯಲ್ಲಿ ಒಂದೆಡೆ ಇಟ್ಟು ಇನ್ನೊಂದೆಡೆ ಸತ್ಯವನ್ನು ಇರಿಸಿದರೆ ಸತ್ಯವೇ ಭಾರವಾಗುವುದು. ದೇವತೆಗಳು, ಪಿತೃಗಳು, ಮನುಷ್ಯರು, ನಾಗ, ರಾಕ್ಷಸ ಹಾಗೂ ಚರಾಚರ ಪ್ರಾಣಿಗಳ ಸಹಿತ ಸಮಸ್ತ ಲೋಕಗಳು ಸತ್ಯದಿಂದಲೇ ಸಂತೋಷಗೊಳ್ಳುವವು. ಸತ್ಯವನ್ನೇ ಪರಮ ಧರ್ಮವೆಂದು ಹೇಳಲಾಗಿದೆ, ಸತ್ಯವನ್ನೇ ಪರಮ ಪದವೆಂದು ಹೇಳಲಾಗಿದೆ ಮತ್ತು ಸತ್ಯವನ್ನೇ ಪರಬ್ರಹ್ಮ ಪರಮಾತ್ಮ ಎಂದು ಹೇಳಲಾಗಿದೆ. ಅದಕ್ಕಾಗಿ ಸದಾ ಸತ್ಯವನ್ನೇ ಹೇಳಬೇಕು. ಸತ್ಯ ಪರಾಯಣ ಮುನಿಗಳು ಅತ್ಯಂತ ದುಷ್ಕರ ತಪಸ್ಸು ಮಾಡಿ ಸ್ವರ್ಗವನ್ನು ಪಡೆದಿರುವರು. ಸತ್ಯ ಧರ್ಮದಲ್ಲಿ ಅನುರಕ್ತರಾದ ಸಿದ್ಧ ಪುರುಷರು ಕೂಡ ಸತ್ಯದಿಂದಲೇ ಸ್ವರ್ಗದ ನಿವಾಸಿಗಳಾಗಿದ್ದಾರೆ. ಆದ್ದರಿಂದ ಸದಾ ಸತ್ಯವನ್ನೇ ಮಾತನಾಡಬೇಕು. ಸತ್ಯಕ್ಕಿಂತ ಮಿಗಿಲಾದ ಬೇರೆ ಯಾವುದೇ ಧರ್ಮವಿಲ್ಲ. ಸತ್ಯರೂಪಿ ತೀರ್ಥವು ಅಗಾಧ, ವಿಶಾಲ, ಸಿದ್ಧ ಹಾಗೂ ಪವಿತ್ರ ಜಲಾಶಯವಾಗಿದೆ. ಅದರಲ್ಲಿ ಯೋಗಯುಕ್ತನಾಗಿ ಮನಸ್ಸಿನ ಮೂಲಕ ಸ್ನಾನ ಮಾಡಬೇಕು. ಸತ್ಯವನ್ನು ಪರಮ ಪದವೆಂದು ಹೇಳಲಾಗಿದೆ. ಯಾವ ಮನುಷ್ಯರು ತನಗಾಗಿ, ಬೇರೆಯವರಿಗಾಗಿ ಅಥವಾ ತನ್ನ ಮಗನಿಗಾಗಿಯಾದರೂ ಸುಳ್ಳು ಹೇಳುವುದಿಲ್ಲವೋ ಅವರೇ ಸ್ವರ್ಗಗಾಮಿಯಾಗುತ್ತಾರೆ. ವೇದ, ಯಜ್ಞ ಹಾಗೂ ಮಂತ್ರ ಇವು ಬ್ರಾಹ್ಮಣನಲ್ಲಿ ಸದಾ ವಾಸಿಸುತ್ತವೆ. ಆದರೆ ಅಸತ್ಯವಾದಿ ಬ್ರಾಹ್ಮಣರಲ್ಲಿ ಇವುಗಳು ಕಂಡುಬರುವುದಿಲ್ಲ. ಆದ್ದರಿಂದ ಸದಾ ಸತ್ಯವನ್ನೇ ಮಾತನಾಡಬೇಕು.
ಅನಂತರ ತಪಸ್ಸಿನ ಭಾರೀ ಮಹಿಮೆಯನ್ನು ತಿಳಿಸುತ್ತಾ ಸನತ್ಕುಮಾರರು ಹೇಳುತ್ತಾರೆ, ಮುನಿಗಳೇ, ಪ್ರಪಂಚದಲ್ಲಿ ತಪಸ್ಸಿಲ್ಲದೆ ಯಾವುದೇ ಸುಖವೂ ಸುಲಭವಾಗುವುದಿಲ್ಲ. ತಪಸ್ಸಿನಿಂದಲೇ ಎಲ್ಲ ಸುಖಗಳು ದೊರೆಯುತ್ತವೆ ಎಂಬುದನ್ನು ವೇದವೇತ್ತರಾದ ಪುರುಷರು ತಿಳಿಯುತ್ತಾರೆ. ಜ್ಞಾನ, ವಿಜ್ಞಾನ, ಆರೋಗ್ಯ, ಸುಂದರ ರೂಪ, ಸೌಭಾಗ್ಯ, ಶಾಶ್ವತ ಸುಖವು ತಪಸ್ಸಿನಿಂದಲೇ ದೊರೆಯುತ್ತದೆ. ತಪಸ್ಸಿನಿಂದಲೇ ಬ್ರಹ್ಮದೇವರು ಪರಿಶ್ರಮವಿಲ್ಲದೆ ಸಂಪೂರ್ಣ ವಿಶ್ವವನ್ನು ಸೃಷ್ಟಿಸುವರು. ತಪಸ್ಸಿನಿಂದಲೇ ವಿಷ್ಣುವು ಅದನ್ನು ಪಾಲಿಸುತ್ತಿರುವನು. ತಪಸ್ಸಿನ ಬಲದಿಂದಲೇ ರುದ್ರದೇವನು ಸಂಹಾರ ಮಾಡುವನು. ತಪಸ್ಸಿನ ಪ್ರಭಾವದಿಂದಲೇ ಮಹಾಶೇಷನು ಇಡೀ ಬ್ರಹ್ಮಾಂಡವನ್ನು ಧರಿಸಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.